ಕೃಷ್ಣಪ್ಪ ಅಂತ ಬ್ಲಾಕ್ ಪ್ರೆಸಿಡೆಂಟು ಅಧ್ಯಕ್ಷರು, ಈಗ ನೂತನವಾಗಿದ್ದೀವಿ. ಆದರೆ ಟೂ ತೌಸಂಡ್ ಹದಿನೇಳರಲ್ಲಿ ನಮ್ಮ ಹುಡುಗ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಆವತ್ತಿಂದ ನಮ್ಮ ಟ್ರಸ್ಟ್ ಅಂತ ನಾವು ಎಲ್ಲ ಮುಖಂಡರು ಸೇರಿ ಒಂದು ಟ್ರಸ್ಟು ಸ್ಥಾಪನೆ ಮಾಡಿದ್ದೀವಿ, ವಿಕ್ರಮ್ ಚಾರಿಟಬಲ್ ಟ್ರಸ್ಟ್ ಅಂತ. ಪ್ರತಿ ವರ್ಷ ನಾವು ಜನವರಿ ಎರಡನೇ ತಾರೀಕು ಮಾಲೂರು ತಾಲೂಕಲ್ಲಿ ಮುನ್ನೂರರಿಂದ ಐನೂರು ಹೆಲ್ಮೆಟು ವಿತರಣೆ ಮಾಡ್ತಾ ಇದ್ದೀವಿ. ಈ ಸಾರಿ ನಮ್ಮ ಸಾಹೇಬರು ಇವರೆಲ್ಲ ಇಲ್ಲಿ ಕೊಡಬೇಕು ಅಂದಿದ ತಕ್ಷಣ ಅಲ್ಲಿ ಮಾಡೋದು ಇವಾಗೂ ಜನವರಿ ಎರಡನೇ ತಾರೀಕು ಅಲ್ಲಿ ಮಾಡೇ ಮಾಡ್ತೀವಿ. ನಮ್ಮ ಕೋಲಾರಲ್ಲೂ ಮಾಡಿದ್ರೆ ಯಾರೋ ಮಕ್ಕಳಿಗೆ ಈಜಾಗ್ಲಿ ಯಾರಿಗಿದೆಯೋ ತೊಂದರೆ ಆಗದಿರ ಇರಲಿ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದ ತಕ್ಷಣ ನಾವು ಏನಕ್ಕೆ ಇದು ಮಾಡಿದ್ವು ಅಂದ್ರೆ ಉಪಯೋಗ ಆಗಬೇಕು, ಯಾರಿಗನ ಆಗಲಿ ಉಪಯೋಗ ಆಗಬೇಕು. ಆಮೇಲೆ ಮತ್ತೆ ನೀವು ಅಷ್ಟೇ ಹೆಲ್ಮೆಟ್ ತಗೊಂಡೋಗಿ ಮನೆಗಳಲ್ಲಿ ಮಡಗಿ ಇದು ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಹೆಲ್ಮೆಟ್ ತಗೊಳ್ಳಿ, ಯಾರೋ ಅನುಕೂಲ ಇರುವಂಥವ್ರು ಹೆಲ್ಮೆಟ್ಗಳು ತಗೊಳ್ರಿ, ಹಾಕೊಳ್ಳಿ. ಅದು ನಮಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಒಳ್ಳೆ ಸುದ್ದಿ ಕೊಡ್ತಾ ಇದ್ದಾರೆ ಅವರು. ನಮ್ಮಿಂದ ನಮಗೆ ರಕ್ಷಣೆ ಅವ್ರು ಕೊಡೋದು. ತೊಂದರೆ ಆದಾಗ ಪಾಪ ಅವರು ನಮ್ಮಿಂದ ನಮ್ಮ ಬಾಧೆನೆಲ್ಲ ಅವರು ಅವರು ಬಂದು ಹತ್ರ ಇದ್ದು ನೋಡಿ ಇದು ಮಾಡ್ತಾರಲ್ವಾ. ಅವ್ರು ಏನು ಕೇಳ್ತಾರೆ ಅಂದ್ರೆ ನಮ್ಮ ಸುರಕ್ಷತೆ, ನಾವು ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಅವರು ಪ್ರಚಾರ ಮಾಡಿ ಇಷ್ಟೆಲ್ಲ ಇದು ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಇದು ಅವಕಾಶ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸಾಹೇಬರು ಮಾಡ್ತಾ ಇರೋದ್ರು. ಅದಕ್ಕೆ ಎಲ್ಲರೂ ಉಪಯೋಗ ಮಾಡ್ಕೊಂಡು ಎಲ್ಲರಿಗೂ ಅನುಕೂಲ ಆಗಲಿ, ಯಾರಿಗೂ ತೊಂದರೆ ಆಗದಿರಂಗೆ. ಇವಾಗ ನಾವ್ಯಾವತ್ತು ಏನ್ ತೊಂದರೆ ಬಿದ್ದಿದ್ದೀವೋ ಇವತ್ತು ಯಾರಿಗೂ ತೊಂದರೆ ಆಗಬಾರ್ದು. ಯಾರೋ ಒಬ್ರಿಗೆ ತೊಂದರೆ ಆಯ್ತು ಅನ್ಕೋ, ಆ ಮನೆ ಕುಟುಂಬ ಎಷ್ಟು ಕಷ್ಟ ನೋವದಲ್ಲಿರ್ತದಂದ್ರೆ ಒಂದು ದಿನ ಕಷ್ಟ ಆದ್ರೆ ಮನುಷ್ಯನು ತಡ್ಕೊಂತಾನೆ, ಇರೋವರೆಗೂ ಜೀವನ ಇರೋವರೆಗೂ ಕಷ್ಟ ಇರ್ತದೆ ಅದು ಪ್ರತಿಯೊಬ್ಬರಿಗೂ. ಆಗಬಾರ್ದು ಯಾರಿಗೂ ಯಾರಿಗೂ ತೊಂದರೆ ಆಗುತ್ತಿಲ್ಲ. ನೀವು ಹಾಕೊಳ್ಳಿ ಹೆಲ್ಮೆಟ್ಗಳು ಯಾರು ಕಡ್ಡಾಯವಾಗಿ. ನಾವು ಈ ಟ್ರಸ್ಟು ಏಳು ವರ್ಷದಿಂದ, ಇದು ಎಂಟನೇ ವರ್ಷ, ಯಾವುದೇ ಕಾರಣಕ್ಕೂ ಹಂತ ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಫಸ್ಟ್ ನಾವು ಅಂದ್ಕೊಂಡ್ವಿ ಅಂಗನವಾಡಿ ಮಕ್ಕಳಿಗೆ ಉಪಯೋಗ ಆಗ ಇದು ಕೊಡ್ಬೇಕು ಅಂತ ಕೊಟ್ವಿ, ಬೀರುಗಳು ಕೊಟ್ವಿ, ಮತ್ತೆ ಅಂಗನವಾಡಿ ಮಕ್ಕಳಿಗೆ ಬಟ್ಟೆಗಳು ಕೊಟ್ವಿ, ಮತ್ತೆ ಒಂದೊಂದು ವರ್ಷಕ್ಕೆ ಒಂದೊಂದು ತರ. ಆಮೇಲೆ ಮೊನ್ನೆ ಎರಡು ಆಂಬುಲೆನ್ಸು ಬಿಟ್ಟಿದ್ವಿ, ಯಾರಿಗೂ ತೊಂದರೆ ಆಗದಿರ ಇರಲಿ ಅಂತ ಹೇಳ್ಬಿಟ್ಟು ಮಾಲೂರು ತಾಲೂಕಲ್ಲಿ. ಬ್ಲಡ್ ಕ್ಯಾಂಪ್ ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ. ಬ್ಲಡ್ ಜನಗಳಿಗೆ ಅನುಕೂಲ ಆಗಲಿ, ತೊಂದರೆ ಆಗದಿರಂಗಿರ್ಲಿ. ಯಾರೇ ನಮ್ಮ ಟ್ರಸ್ಟ್ ಕಡೆಯಿಂದ ಯಾರನ್ನ ನಮಗೆ ಫೋನ್ ಮಾಡಿದ್ರೆ ನಾವು ಇಮಿಡಿಯೇಟ್ಲಿ ನಮ್ಮ ಹುಡುಗರು ನಾಲ್ಕೈದು ಜನ ಇದ್ದಾರೆ, ನಮ್ಮ ಟ್ರಸ್ಟ್ ಮುಖಂಡರು ಇದ್ದಾರೆ, ಎಲ್ಲರೂ ಸೇರಿ ಅದನ್ನ ಸ್ಪಂದಿಸಿ ಅವ್ರಿಗೆ ಬ್ರೆಡ್ ಕೊಡಿಸೋ ಜವಾಬ್ದಾರಿ ನಮ್ಮ ಎಲ್ಲರೂ ಎಚ್ಚೆತ್ಕೊಳ್ತಾರೆ ನಮ್ಮ ಟ್ರಸ್ಟ್ ಅಲ್ಲಿ. ಆ ರೀತಿ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಒಂದು ಇದರಲ್ಲಿ ನಮಗೆ ಆ ಟೈಮಲ್ಲಿ ನಮಗೂ ಎಲ್ಲರೂ ಸೇರಿ ನಾವು ಹದಿನಾರು ಜನ ನಮ್ಮ ಟ್ರಸ್ಟ್ ಅಲ್ಲಿ ಇದ್ದೀವಿ. ಹದಿನಾರು ಜನನು ಕುತ್ಕೊಂಡು ಈ ತೀರ್ಮಾನ ತಗೊಂಡ್ವಿ. ಪ್ರತಿ ವರ್ಷ ಏನೋ ಒಂದು ಮಾಡ್ತಾ ಇರ್ಬೇಕು ಮಕ್ಕಳಿಗಾಗಿ, ಮಕ್ಕಳಿಗೆ ನಾವು ಇದು ಮಾಡ್ಬೇಕು ಅಂತ ಏನಕ್ಕೆ ಬಂತು ಅಂದ್ರೆ ನಮ್ಗೆ ನಮ್ದು ಇಲ್ದಿರೋ ನೋವು ಇನ್ನೊಬ್ರಿಗೂ ನೋವು ಆಗಬಾರ್ದು. ಯಾವುದೇ ತಂದೆ ತಾಯಿಗಾಗ್ಲಿ ಆ ನೋವು ತಗೊಂಡ್ ಬರಬಾರ್ದು. ಮಕ್ಕಳು ಅಷ್ಟೇ, ತಂದೆ ತಾಯಿ ಏನ್ ಹೇಳ್ತಾರೋ ಅದನ್ನ ಒಂದು ಕಿವಿ ಮಾತು ಕೇಳ್ಬೇಕಾಗುತ್ತೆ. ಕೇಳಲ್ಲ ಈಗಿನ ಹುಡುಗರು, ಸ್ವಲ್ಪ ಬಿಸಿ ರಕ್ತ, ಅದು ಕೇಳ್ಬೇಕು. ನಮ್ ತಂದೆ ತಾಯಿ ಏನಕ್ಕೆ ಕೇಳ್ತಾರೆ, ಇಷ್ಟು ಇಪ್ಪತ್ತು ವರ್ಷ ಸಾಕಿ ಬೆಳೆಸಿ ಇದೆಲ್ಲ ಆಗಿ ಆ ಮಕ್ಕಳು ಇಲ್ಲ ಅಂದ್ರೆ ಆ ನೋವು ಅನ್ನೋದು ಆ ತಂದೆ ತಾಯಿಗೆ ಯಾವ ತರ ಇರುತ್ತೆ ಅನ್ನೋದು ಆ ಮಕ್ಕಳಿಗೆ ಗೊತ್ತಾಗಲ್ಲ, ತಂದೆ ತಾಯಿಗೆ ಗೊತ್ತಾಗುತ್ತೆ. ಇವತ್ತು ನಾವು ಏನಕ್ಕೆ ಇದೇ ರೀತಿಯಲ್ಲಿ ಹೋಗ್ತಾ ಇದೀವಿ, ನಮ್ಗೆ ಎಷ್ಟೇ ನೋವು ಇರ್ಬೋದು, ನಾವು ಅದೇ ಕೆಲಸ ಮಾಡ್ಬೇಕು. ಪ್ರತಿ ವರ್ಷನೂ ನಾವು ನಮ್ ಮಾಡೋ ಕೆಲಸ ಇದು ಒಂದು ವರ್ಷಕ್ಕೆ ಸೀಮಿತ ಆಗ್ಬಾರ್ದು. ಪ್ರತಿ ವರ್ಷ ನಾವು ಇರೋವರೆಗೂ ಪ್ರತಿ ವರ್ಷನೂ ಮಾಡ್ತೀವಿ ಅಂತ ಹೇಳ್ತೀವಿ. ಈ ಕಾರ್ಯಕ್ರಮಗಳು ಎಲ್ಲೇ ಆಗ್ಲಿ ಯಾರಿಗೇ ಆಗ್ಲಿ ಏನೇ ತೊಂದರೆ ಇದ್ರೂ ನಮ್ಮ ಟ್ರಸ್ಟ್ ಮುಖಾಂತರ ಏನು ಅವಕಾಶ ನಮ್ಮದ್ರಲ್ಲಿ ಇದೆಯೋ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಎಸ್ ಪಿ ಸಾಹೇಬ್ರು ಈ ಎಚ್ಚೆತ್ಕೊಂಡಿರೋದು ಭಾರಿ ಒಳ್ಳೇದು. ಯಾಕಂದ್ರೆ ಪ್ರತಿ ಮಕ್ಕಳಿಗೂ ಇವಾಗ ಆ ಹುಡುಗರಿಗೆ ಆಟ ಆಟ ಎಲ್ಲೋದ್ರೆ ಅಲ್ಲಿ ಹೋಗ್ತಾ ಇರ್ತಾರೆ, ಗಾಡಿಗಳು ಕೊಡಿಸ್ತೀವಿ, ಒಳ್ಳೆ ಗಾಡಿಗಳೇ ಕೊಡಿಸ್ತೀವಿ, ಎರಡ್ ಲಕ್ಷ ಮೂರ್ ಲಕ್ಷ ಕೊಟ್ಟು. ಆದ್ರೆ ಒಂದು ಸಾವಿರ ಒಂದೂವರೆ ಸಾವಿರ ಕೊಟ್ಟು ಹೆಲ್ಮೆಟ್ ಹಾಕೋದಕ್ಕೆ ತೊಂದರೆ ಬೀಳ್ತೀವಿ. ಎರಡ್ ಲಕ್ಷ ರೂಪಾಯಿ ಗಾಡಿನೂ ಕೊಡಿಸ್ತೀವಿ, ಆ ಹೆಲ್ಮೆಟ್ ಹಾಕೋದಕ್ಕೆ ಯಾಕೆ ಅಂತ ಯೋಚನೆ ಮಾಡ್ತಾರೆ. ಆ ಯಾವತ್ತು ಆಕ್ಸಿಡೆಂಟ್ ಆಗುತ್ತೋ ಮನುಷ್ಯನಿಗೆ ತಲೆಗೆ ಪೆಟ್ಟು ಬಿದ್ರೆ ನಮ್ಮ ಹುಡುಗನಿಗೆ ಎಲ್ಲೂ ಏನು ಒಂಚೂರು ಏಟಿಲ್ಲ, ಬರೀ ಎಡಗಡೆ ತಲೆಗೆ ಮಾತ್ರ ಒಂದೇ ಒಂಚೂರೇ ಬ್ಲಡ್ ಬಂದಿದ್ದಿದ್ದು, ಅವನು ತೀರ್ಕೊಂಡ. ಅದಕ್ಕ ನಾವು ಪ್ರತಿಯೊಬ್ಬ ಮನುಷ್ಯನಿಗೆ ಹೇಳ್ತೀವಿ, ದಯವಿಟ್ಟು ಕೈ ಎತ್ತು ಮುಗಿತೀನಿ, ಯಾರೇ ಮಕ್ಕಳಿರ್ಲಿ ನೀವು ಹೆಲ್ಮೆಟ್ ಹಾಕಿ, ಕಡ್ಡಾಯವಾಗಿ ಎಲ್ಲಾರು ಹಾಕ್ರಿ, ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಹೆಲ್ಮೆಟ್ ಹಾಕ್ರಿ, ಒಳ್ಳೇದು.